ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಸಾಕ್ಷಿಗಳಿಗೆ ದರ್ಶನ್ ಆಮಿಷ. ಸಾಕ್ಷಿಗಳನ್ನ ತಿರುಚೋದಕ್ಕೆ ಆಮಿಷ ಒಡ್ಡಿದ್ದನ್ನ ಒಪ್ಪಿಕೊಂಡ ದರ್ಶನ್. ಚಾರ್ಜ್ ಶೀಟ್ನಲ್ಲಿ ದರ್ಶನ್ ಸ್ವ ಇಚ್ಛಾ ಹೇಳಿಕೆಯಲ್ಲಿ ವಿಷಯ ಬಯಲಾಗಿದೆ. ಜೂನ್ 9ರ ಸಂಜೆ 4ಕ್ಕೆ ನಾನು ಮೈಸೂರಿಗೆ ಶೂಟಿಂಗ್ಗೆ ಹೋಗಿದ್ದೆ. ಈ ಕೇಸ್ನ ಭೌತಿಕ ಸಾಕ್ಷಿಗಳನ್ನ ತಿರುಚೋದಕ್ಕೆ ಮುಂದಾಗಿದ್ದೆ. ಸಾಕ್ಷಿಗಳಿಗೆ ಆಮಿಷ ಒಡ್ಡಲು ಮನೆಯಲ್ಲಿದ್ದ 3 ಲಕ್ಷ ತೆಗೆದುಕೊಂಡು ಹೋಗಿದ್ದೆ ಅಂತ ದರ್ಶನ್ ಸ್ವ ಇಚ್ಛಾ ಹೇಳಿಕೆ ನೀಡಿದ್ದಾನೆ. ನನ್ನ ಎಲ್ಲ ಹಣಕಾಸಿನ ವ್ಯವಹಾರಗಳನ್ನ ನಾನೇ ನೋಡ್ಕೊಳ್ತಾ ಇದ್ದೆ. ಪ್ರತಿ ತಿಂಗಳು ಮೈಸೂರಿನ ಫಾರ್ಮ್ ಹೌಸ್ ನಿರ್ವಹಣೆಗೆ 10ರಿಂದ 12 ಲಕ್ಷ, RR ನಗರದ ಮನೆಯ ನಿರ್ವಹಣೆಗೆ ಸುಮಾರು 3ರಿಂದ 5 ಲಕ್ಷಗಳನ್ನ ಖರ್ಚು ಮಾಡ್ತಿದ್ದೆ. ನನ್ನ ಪರಿಚಿತ ಮೋಹನ್ ಅನ್ನೋರ ಸಹಾಯವನ್ನ ಪಡ್ಕೊಂಡಿದ್ದೆ. ಆ ಹಣವನ್ನ ಸಾಕ್ಷ್ಯಗಳನ್ನ ತಿರುಚೋದಕ್ಕೆ ಬಳಸಿಕೊಂಡಿದ್ದೆ. ಮೋಹನ್ರಿಂದ 38 ಲಕ್ಷ ರೂಪಾಯಿಗಳನ್ನ ಪಡೆದುಕೊಂಡಿದ್ದೆ. ಇವೆಲ್ಲವೂ ಪೊಲೀಸರ ಮುಂದೆ ಬಾಯ್ಬಿಟ್ಟಿರುವ ಸತ್ಯ, ಸ್ವ ಇಚ್ಛಾ ಹೇಳಿಕೆ. ಕೊಲೆ ನಡೆದ ನಂತರ ಏನೇನಾಗಿತ್ತು ಅನ್ನೋದರ ಬಗ್ಗೆ ಪೊಲೀಸರ ಮುಂದೆ ಬಾಯ್ಬಿಟ್ಟ ದರ್ಶನ್. ಚಾರ್ಜ್ ಶೀಟ್ನಲ್ಲಿ ದರ್ಶನ್ ಸ್ವ ಇಚ್ಛಾ ಹೇಳಿಕೆಯಲ್ಲಿ ಈ ವಿಷಯಗಳು ಬಯಲಾಗಿವೆ. ರೇಣುಕಾಸ್ವಾಮಿ ಕಿಡ್ನಾಪ್ ಕೇಸ್ನಲ್ಲಿ ದರ್ಶನ್ ಸ್ವ ಇಚ್ಛಾ ಹೇಳಿಕೆಯನ್ನ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖಿಸಿದ್ದಾರೆ. ಈ ವಿಷಯಗಳು ಬಯಲಾಗಿವೆ. ಸಾಕ್ಷಿಗಳನ್ನ ತಿರುಚೋದಕ್ಕೆ ಆಮಿಷ ಒಡ್ಡಿದ್ದ ದರ್ಶನ್. ಭೌತಿಕ ಸಾಕ್ಷಿಗಳನ್ನ ತಿರುಚೋದಕ್ಕೆ ಮುಂದಾಗಿದ್ದೆ. ಅದಕ್ಕೆ ಆಮಿಷ ಒಡ್ಡೋದಕ್ಕೆ ಮನೆಯಲ್ಲಿದ್ದ 3 ಲಕ್ಷ ರೂಪಾಯಿಗಳನ್ನ ತೆಗೆದುಕೊಂಡು ಬಂದಿದ್ದೆ. ಮೋಹನ್ ಅನ್ನೋರಿಂದ 38 ಲಕ್ಷ ರೂಪಾಯಿಗಳನ್ನ ಪಡೆದುಕೊಂಡಿದ್ದೆ. ಆ ಹಣವನ್ನ ಮೈಸೂರಿನ ರಾಡಿಸನ್ ಬ್ಲೂ ಹೋಟೆಲ್ನಲ್ಲಿಟ್ಟಿದ್ದೆ. 11ನೇ ತಾರೀಕು ನನ್ನನ್ನ ಪೊಲೀಸರು ಹೋಟೆಲ್ನಿಂದ ಕರ್ಕೊಂಡು ಹೋಗಿದ್ರು. ದರ್ಶನ್ ತಿರುಚೋದಕ್ಕೆ ಏನೇನಾಗಿತ್ತು ಅನ್ನೋದನ್ನ ಪೊಲೀಸರ ಮುಂದೆ ಸ್ವ ಇಚ್ಛಾ ಹೇಳಿಕೆಯಲ್ಲಿ ದರ್ಶನ್ ನೀಡಿರೋ ಮಾಹಿತಿಗಳಿವು. ನನ್ನ ಎಲ್ಲ ಹಣಕಾಸಿನ ವ್ಯವಹಾರಗಳನ್ನ ನಾನೇ ನೋಡ್ಕೊಳ್ತೀನಿ. ಪ್ರತಿ ತಿಂಗಳು ಮೈಸೂರಿನ ಫಾರ್ಮ್ ಹೌಸ್ಗೆ 10ರಿಂದ 12 ಲಕ್ಷ ಖರ್ಚಾಗತ್ತೆ. RR ನಗರದ ಮನೆಯ ನಿರ್ವಹಣೆಗೆ 3ರಿಂದ 5 ಲಕ್ಷ ರೂಪಾಯಿಗಳು ಖರ್ಚಾಗತ್ತೆ. ನನ್ನ ಪರಿಚಿತ ಮೋಹನ್ ಅನ್ನೋನಿಂದ 38 ಲಕ್ಷ ರೂಪಾಯಿಗಳನ್ನ ಪಡೆದುಕೊಂಡಿದ್ದೆ. ಈ ಹಣವನ್ನ ಸಾಕ್ಷಿಗಳನ್ನ ತಿರುಚೋದಕ್ಕೆ, ಆಮಿಷ ಒಡ್ಡೋದಕ್ಕೆ ಬಳಸಿಕೊಳ್ಳೋ ಪ್ಲಾನ್ ಇತ್ತು. ಮನೆಯಲ್ಲಿದ್ದ 3 ಲಕ್ಷ ರೂಪಾಯಿಗಳನ್ನ ತೆಗೆದುಕೊಂಡು ಬಂದಿದ್ದೆ. ಈ ಎಲ್ಲ ವಿವರಗಳು ದರ್ಶನ್ ಪೊಲೀಸರ ಮುಂದೆ ಸ್ವ ಇಚ್ಛಾ ಹೇಳಿಕೆಯಲ್ಲಿ ತಿಳಿಸಿರೋ ವಿಷಯಗಳು. ರೇಣುಕಾಸ್ವಾಮಿ ಹತ್ಯೆಯಾದ ನಂತರ ಅದರಿಂದ ತಪ್ಪಿಸಿಕೊಳ್ಳೋದು ಹೇಗೆ ಅಂತ ಪ್ಲಾನ್ ಮಾಡಿಕೊಂಡಾಗ ಸಾಕ್ಷಿಗಳನ್ನ ತಿರುಚೋದಕ್ಕೆ ಏನೇನು ಪ್ಲಾನ್ ಮಾಡ್ಕೊಂಡಿದ್ದ ಅನ್ನೋದನ್ನ ದರ್ಶನ್ ಸ್ವ ಇಚ್ಛಾ ಹೇಳಿಕೆಯಿಂದ ಪೊಲೀಸರ ಮುಂದೆ ಒಪ್ಪಿಕೊಂಡಿರೋದು ಚಾರ್ಜ್ ಶೀಟ್ ನಲ್ಲಿ ಗೊತ್ತಾಗಿದೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್. ಹರೀಶ್, ಸ್ವ ಇಚ್ಛಾ ಹೇಳಿಕೆಯಲ್ಲಿ ಬಯಲಾಗಿರೋ ಸತ್ಯಗಳೇನು? ಕೊಲೆಯನ್ನ ಮುಚ್ಚಾಕೋದಕ್ಕೆ, ಸಾಕ್ಷಿಗಳನ್ನ ತಿರ್ಚ್ ಹಾಕೋದಕ್ಕೆ ಏನೆಲ್ಲ ಪ್ಲಾನ್ ಮಾಡ್ಕೊಂಡಿದ್ರು?
ಭವನ, ಈಗಾಗ್ಲೇ ಗೊತ್ತಿರುವಂತಹ ವಿಚಾರ, ಈ ಒಂದು ಪ್ರಕರಣದಲ್ಲಿ ಬಹುತೇಕವಾಗಿ ಆರೋಪಿಗಳು ಎಲ್ಲಾ ರೀತಿಯಲ್ಲೂ ಸಾಕ್ಷ್ಯ ನಾಶ ಮಾಡೋದಕ್ಕೆ ಏನೆಲ್ಲ ಮಾಡಿದ್ರು ಅನ್ನುವಂಥದ್ದು. ಪ್ರಮುಖವಾಗಿ ಏನು ಮೂವರು ಆರೋಪಿಗಳನ್ನ ಹೊರತುಪಡಿಸಿ, ಅಂದ್ರೆ ಕೇಶವಮೂರ್ತಿ, ನಿಖಿಲ್ ನಾಯಕ್ ಮತ್ತೆ ಕಾರ್ತಿಕ್ ಅಲಿಯಾಸ್ ಕಪ್ಪೆ, ಈ ಮೂವರು ಆರೋಪಿಗಳನ್ನ ಹೊರತುಪಡಿಸಿ ಉಳಿದಂತಹ ಎಲ್ಲಾ ಆರೋಪಿಗಳನ್ನ ಈ ಒಂದು ಪ್ರಕರಣದಿಂದ ತಪ್ಪಿಸಿಕೊಳ್ಳೋ ಸಲುವಾಗಿ ಎಲ್ಲ ಅಂದ್ರೆ ಹಣಬಲವನ್ನ ಬಳಸ್ಕೊಂಡು ಈ ಒಂದು ಪ್ರಕರಣದಿಂದ ತಪ್ಪಿಸ್ಕೊಳ್ಳೋಕೆ ಎಲ್ಲ ಸಾಕ್ಷಿಗಳ ನಾಶಕ್ಕೆ ಹುನ್ನಾರ ನಡೆದಿತ್ತು ಅನ್ನುವಂಥದ್ದು. ದರ್ಶನ್ ಈ ಸಂಬಂಧ ಲಕ್ಷ ಲಕ್ಷ ಹಣವನ್ನ ಖರ್ಚು ಮಾಡಿರೋರ್ ಕುರಿತು ಈಗಾಗ್ಲೇ ಏನು ಕಾಮಾಕ್ಷಿ ಪಾಳ್ಯ ಪೊಲೀಸರು ಸಲ್ಲಿಸಿರುವಂತಹ 3991 ಪುಟಗಳ ಬೃಹತ್ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡಿರುವಂತಹ ದರ್ಶನ್ನ ಸ್ವಇಚ್ಛಾ ಹೇಳಿಕೆಯಲ್ಲಿ ಎಲ್ಲವೂ ಸಹ ರಿವೀಲ್ ಆಗಿರುವಂತದ್ದು. ಇದುವರೆಗೂ ಪ್ರಕರಣದಲ್ಲಿ ಸುಮಾರು 38 ಲಕ್ಷಕ್ಕೂ ಅಧಿಕ ಹಣವನ್ನ ದರ್ಶನ್ ಖರ್ಚು ಮಾಡಿರೋ ಕುರಿತು ಮಾಹಿತಿಯನ್ನ ಈಗಾಗಲೇ ಸ್ವಇಚ್ಛಾ ಹೇಳಿಕೆಯಲ್ಲಿ ದಾಖಲು ಮಾಡಿರುವಂತದ್ದು. ಅದರಲ್ಲಿ ಏನು ಪ್ರಾರಂಭದ ಹಂತದಲ್ಲಿ ಪ್ರದೂಷ್ಗೆ 30 ಲಕ್ಷ ಕೊಟ್ಟಿರೋದಾಗಿ, ಜೊತೆಗೆ ವಿನಯ್ಗೆ 10 ಲಕ್ಷ ಕೊಟ್ಟಿರೋದ್ರಾಗಿ ಈಗಾಗಲೇ ದರ್ಶನ್ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಈ ಪೈಕಿ 38 ಲಕ್ಷ ಮೋಹನ್ ಎಂಬುವವರಿಂದ ಪಡೆದಿದ್ರು. ಜೊತೆಗೆ ದರ್ಶನ್ ಮನೆಯಲ್ಲಿ ಒಂದು 3 ಲಕ್ಷ ಆಯ್ತು. ಒಟ್ಟಾರೆಯಾಗಿ ಈ ಒಂದು ಪ್ರಕರಣದಲ್ಲಿ ಇಲ್ಲಿ ತನಕ 40 ಲಕ್ಷಕ್ಕೂ ಅಧಿಕ ಹಣವನ್ನ ದರ್ಶನ್ ಖರ್ಚು ಮಾಡಿರೋದ್ರ ಕುರಿತು ಈಗಾಗಲೇ ಈ ಒಂದು ಸ್ವಇಚ್ಛಾ ಹೇಳಿಕೆಯಲ್ಲಿ ಸ್ವತಃ ದರ್ಶನ್ ಅವರೇ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಇದೀಗ ಆ ಸ್ವಇಚ್ಛಾ ಹೇಳಿಕೆಯನ್ನು ಸಹ ಈ ಒಂದು ಚಾರ್ಜ್ ಶೀಟ್ ನಲ್ಲಿ ಸವಿಸ್ತಾರವಾಗಿ ಕಾಮಾಕ್ಷಿ ಪಾಳ್ಯ ಪೊಲೀಸರು ಅದನ್ನ ದಾಖಲು ಮಾಡಿದ್ದಾರೆ. ಜೊತೆಗೆ ಸಾಕಷ್ಟು ಅಂದ್ರೆ ಸಾಕ್ಷಿ ನಾಶ ಮಾಡೋದಕ್ಕೆ ದರ್ಶನ್ ಈ ರೀತಿಯಾಗಿ ಹಣಬಲವನ್ನ ಬಳಸ್ಕೊಂಡಿರುವುದು ಈ ಒಂದು ಸ್ವಇಚ್ಛಾ ಹೇಳಿಕೆಯಲ್ಲಿ ರಿವೀಲ್ ಆಗ್ತಾ ಇರುವಂತದ್ದು. ಜೊತೆಗೆ ಯಾವೆಲ್ಲ ಆರೋಪಿಗಳಿಗೆ ಎಷ್ಟೆಷ್ಟು ಹಣವನ್ನ ಕೊಟ್ರು, ಜೊತೆಗೆ ಸ್ವಇಚ್ಛಾ ಹೇಳಿಕೆಯಲ್ಲಿ ದರ್ಶನ್ನ ಅಷ್ಟು ಕ್ರೈಮ್ ಅಂದ್ರೆ ಆವತ್ತು 8ನೇ ತಾರೀಕಿನಿಂದ ಹಿಡಿದು ದರ್ಶನ್ ಏನ್ ಕೊಲೆ ಮಾಡಿ ಆ ಬಾಡಿ ಡಿಸ್ಪೋಸಲ್ ಮಾಡುವವರೆಗೂ ಸಹ ಏನೆಲ್ಲ ಮಾಡಿದ್ರು ಅನ್ನುವಂತಹ ಎಲ್ಲವನ್ನು ಸಹ ಸ್ವಇಚ್ಛಾ ಹೇಳಿಕೆಯಲ್ಲಿ ದರ್ಶನ ದಾಖಲು ಮಾಡಿರುವಂತದ್ದು. ಈ ವಿಚಾರ ಸಾಕಷ್ಟು ಈ ಒಂದು ನೋಡ್ತಾ ಹೋದ್ರೆ ದರ್ಶನ್ ಈ ಒಂದು ಸಾಕ್ಷಿ ನಾಶಕ್ಕೆ ಲಕ್ಷ ಲಕ್ಷ ಖರ್ಚು ಮಾಡಿರುವಂತಹ ವಿಚಾರ ಬೆಳಕಿಗೆ ಬರ್ತಾ ಇರುವಂತದ್ದು. ಭಾವನಾ.
ಎಸ್, ಈಗ ಯಾರ್ಯಾರ ಹತ್ರ ಎಲ್ಲ ದುಡ್ಡು ಪಡ್ಕೊಂಡಿದಾರಲ್ಲ, ಆ ಎಲ್ಲರ ಬಗ್ಗೆ ಇನ್ಫಾರ್ಮೇಶನ್ ಈಗಾಗಲೇ ಕಲೆಕ್ಟ್ ಮಾಡಿದಾರ ಪೊಲೀಸರು? ಅವರನ್ನೆಲ್ಲ ವಿಚಾರಣೆಗೆ ಒಳಪಡಿಸಿದಾರ? ಸುಮಾರು ಎಷ್ಟು ಜನರ ಹತ್ರ ಈತ ದುಡ್ಡು ಕಲೆಕ್ಟ್ ಮಾಡಿದ್ದು?
ಭಾವನಾ, ಈಗಾಗ್ಲೇ ಏನು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಯಾರ್ಯಾರ ಬಳಿ ಹಣವನ್ನ ಪಡೆದಿದ್ರು ಅಂತೇಳಿ ಈಗಾಗ್ಲೇ ಡೆವಿಲ್ ಸಿನಿಮಾ ಪ್ರೊಡ್ಯೂಸರ್ ಆದಂತಹ ಮಿಲ್ನಾ ಪ್ರಕಾಶ್ ಅವರನ್ನು ಕೂಡ ಈಗಾಗ್ಲೇ ಏನು ಪೊಲೀಸರು ವಿಚಾರಣೆಯನ್ನ ಮಾಡಿದ್ರು. ಜೊತೆಗೆ ಏನು ಪಟ್ಟಣಗೆರೆ ಶೆಡ್ ಮಾಲೀಕರಾದಂತಹ ಜಯಣ್ಣ ಅವರು ಕೂಡ ವಿಚಾರಣೆಯನ್ನ ಮಾಡಿದ್ರು. ಜೊತೆಗೆ ಮೋಹನ್ ನಂಬುವವರಂತವ್ರು ಅಂದ್ರೆ ಅವರನ್ನು ಕೂಡ ಕರೆಸಿ ಈಗಾಗ್ಲೇ ವಿಚಾರಣೆಯನ್ನ ಮಾಡಿದ್ದಾರೆ ಅನ್ನುವಂತ ಮಾಹಿತಿ ಈಗಾಗ್ಲೇ ಬಿತ್ತರ ಆಗಿತ್ತು. ಜೊತೆಗೆ ಖುದ್ದು ಮೆಲನಾ ಪ್ರಕಾಶ್ ಅವರು ACP ಕಚೇರಿಗೆ ಬಂದು ವಿಚಾರಣೆಯನ್ನ ಎದುರಿಸಿ ಹೋಗಿದ್ರು. ಆ ಎಲ್ಲರೂ ಸಹ ಈಗಾಗ್ಲೇ ದರ್ಶನ್ಗೆ ಯಾವ ಕಾರಣಕ್ಕಾಗಿ ಹಣವನ್ನ ಕೊಟ್ಟಿದ್ವಿ ನಾವು ಅನ್ನುವಂತ ವಿಚಾರವನ್ನು ಕೂಡ ಈಗಾಗ್ಲೇ ಪೊಲೀಸರ ಮುಂದೆ ಹೇಳಿಕೆಗಳನ್ನ ಕೊಟ್ಟಿರುವಂತದ್ದು. ಇಲ್ಲಿ ತನಕ ಈ ಒಂದು ಪ್ರಕರಣದಲ್ಲಿ 161 ಜೊತೆಗೆ 164 ಹೇಳಿಕೆಗಳನ್ನು ಈಗಾಗಲೇ ನ್ಯಾಯಾಲಯದ ಜಡ್ಜ್ ಮುಂದೆ ಈಗಾಗಲೇ 164 ಹೇಳಿಕೆಗಳನ್ನ ದಾಖಲು ಮಾಡ್ಕೊಂಡಿರುವಂತದ್ದು. ಸುಮಾರು 100ಕ್ಕೂ ಅಧಿಕ ಹೇಳಿಕೆಗಳನ್ನ ಪಡೆದು ಈಗಾಗಲೇ ದಾಖಲು ಮಾಡಿರುವಂತದ್ದು. ಅಂದ್ರೆ ಈ ಒಂದು ಪ್ರಕರಣದಲ್ಲಿ ದರ್ಶನ್ ಯಾರೆಲ್ಲ ಅಂದ್ರೆ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಯಾರೆಲ್ಲ ಕ್ರೈಮ್ ಒಳಗಡೆ ಬರ್ತಾರೆ ಅಂದ್ರೆ ದರ್ಶನ್ನ ಸಂಪರ್ಕ ಮಾಡಿದವ್ರು ಯಾರು, ದರ್ಶನ್ಗೆ ಹಣ ಕೊಟ್ಟವ್ರು ಯಾರು, ಜೊತೆಗೆ ದರ್ಶನ್ ಯಾರ್ಯಾರನ್ನ ಸಂಪರ್ಕ ಮಾಡಿದ್ರು, ಈ ಎಲ್ಲರನ್ನೂ ಸಹ ಒಂದ್ ರೌಂಡ್ ಈಗಾಗ್ಲೇ ಪೊಲೀಸರು ವಿಚಾರಣೆಯನ್ನ ಮಾಡಿರುವಂತದ್ದು. ಒಂದಷ್ಟು ಪ್ರಭಾವಿ ವ್ಯಕ್ತಿಗಳ ಹೆಸರು ಕೂಡ ಕೇಳಿ ಬಂದಿತ್ತು. ಆದ್ರೆ ಆ ಪ್ರಭಾವಿ ವ್ಯಕ್ತಿಗಳ ಹೆಸರನ್ನ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡಿಲ್ಲ. ಮೇ ಬಿ ಹೆಚ್ಚುವರಿಯಾಗಿ ಈಗಾಗ್ಲೇ ಅಂದ್ರೆ ಇದು ಕೇವಲ ಪ್ರಾಥಮಿಕ ಹಂತದ ಚಾರ್ಜ್ ಶೀಟ್ ಆಗಿರೋ ಕಾರಣಕ್ಕಾಗಿ ಹೆಚ್ಚುವರಿಯಾಗಿ ಚಾರ್ಜ್ ಶೀಟ್ ಸಲ್ಲಿಕೆ ಕೂಡ ಆಗುತ್ತೆ. ಈಗಾಗ್ಲೇ ಆ ಕುರಿತು ಕೂಡ ಈಗಾಗ್ಲೇ ಕಮಿಷನರ್ ಅವರು ಮಾಹಿತಿಯನ್ನ ಕೊಟ್ಟಿದ್ರು ಹಿಂದೆ. ಹೀಗಾಗಿ ಹೆಚ್ಚುವರಿ ಚಾರ್ಜ್ ಶೀಟ್ ಯಾವಾಗ ಸಲ್ಲಿಕೆ ಮಾಡ್ತಾರೆ ಅನ್ನುವಂಥದ್ದು ಇನ್ನು ಮಾಹಿತಿ ತಿಳಿಬೇಕಾಗಿದೆ. ಆದ್ರೆ ಆ ಚಾರ್ಜ್ ಶೀಟ್ ಸುಮಾರು 2000ಕ್ಕೂ ಅಧಿಕ ಪೇಜ್ಗಳು ಇರ್ತವೆ ಅನ್ನುವಂತ ಮಾಹಿತಿಗಳು ಪ್ರಾರಂಭ ಏನು ಪೊಲೀಸ್ ಮೂಲಗಳಿಂದ ಗೊತ್ತಾಗ್ತಾ ಇದೆ. ಒಂದಷ್ಟು ಈ ಒಂದು ಪ್ರಕರಣದಲ್ಲಿ ಒಂದಷ್ಟು ಏನು ಸಾಕ್ಷಿಗಳನ್ನ ಶೇಖರಣೆ ಮಾಡಿದ್ರು ಅಂದ್ರೆ ಟೆಕ್ನಿಕಲ್ ಎವಿಡೆನ್ಸ್ ಸಂಬಂಧಪಟ್ಟಂತೆ ಕೇವಲ ಇಲ್ಲಿ ತನಕ FSL ನ 8 ವರದಿಗಳನ್ನು ಅಷ್ಟೇ ಈ ಒಂದು ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡಿರುವಂತದ್ದು. ಇನ್ನೂ ಸಾಕಷ್ಟು ವರದಿಗಳು ಬರಬೇಕಾಗಿದೆ ಆ ಹೈದರಾಬಾದ್ನ FSL ಇಂದ. ಜೊತೆಗೆ ಫೋನ್ಗಳು ಒಂದಷ್ಟು ರಿಟ್ರೀವ್ ಆಗ್ಬೇಕಾಗಿತ್ತು. ಆ ಎಲ್ಲವನ್ನೂ ಸಹ ಏನೊಂದಷ್ಟು ರಿಟ್ರೀವ್ ಆದ ಬಳಿಕ ಅದನ್ನು ಸೇರಿಸಿ ಚಾರ್ಜ್ ಶೀಟ್ ಸಲ್ಲಿಸುವಂತ ಎಲ್ಲ ಸಾಧ್ಯತೆಗಳು ಇರುವಂತದ್ದು. ಅಂದ್ರೆ ಈ ಪ್ರಕರಣದಲ್ಲಿ ಹೆಚ್ಚುವರಿಯಾಗಿ ಮತ್ತೊಂದು ಚಾರ್ಜ್ ಶೀಟ್ ಸಲ್ಲಿಕೆ ಆಗಬೇಕಾಗಿದೆ. ಅದರಲ್ಲೂ ಏನೆಲ್ಲ ಮಾಹಿತಿಗಳು ರಿವೀಲ್ ಆಗಬೇಕಾಗಿದೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಆದ್ರೆ ಇಲ್ಲಿ ತನಕ ದರ್ಶನ್ಗೆ ಯಾರೆಲ್ಲ ಹಣ ಕೊಟ್ಟರು ಆ ಎಲ್ಲರ ವಿಚಾರಣೆ ಆಗಿದೆ. ಭಾವನಾ.
ಎಸ್, ಧನ್ಯವಾದ ಹರೀಶ್ ನಿಮ್ಮೆಲ್ಲ ಮಾಹಿತಿಗೆ. ಪವಿತ್ರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.